ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದರಿಂದ ನಾವು ಪಾಠ ಕಲಿಯೋದು ಕೂಡ ಸಾಕಷ್ಟಿದೆ. ಬಂಧುಗಳೇ, ನೀವು ಮದುವೆ ಆಗುವಂತ ಸಂದರ್ಭದಲ್ಲಿ ಹುಡುಗ ಆಗಿರಬಹುದು ಅಥವಾ ಹುಡುಗಿ ಆಗಿರಬಹುದು, ಅವರ ಹಿನ್ನೆಲೆಯನ್ನ ಸರಿಯಾದ ರೀತಿಯಲ್ಲಿ ವಿಚಾರಿಸ್ಕೊಳ್ಳಿ. ಕೇವಲ ಹುಡುಗರಿಗೆ ಅಥವಾ ಹುಡುಗಿಯರಿಗೆ ಈ ಮಾತನ್ನ ಹೇಳ್ತಾ ಇಲ್ಲ, ಇಬ್ಬರಿಗೂ ಕೂಡ ಈ ಮಾತನ್ನ ಹೇಳ್ತಾ ಇದ್ದೀನಿ. ಮದುವೆ ಆದ ನಂತರ ನೀವು ಮೋಸ ಹೋದ್ರೆ ಅಥವಾ ವಂಚನೆಗೆ ಒಳಗಾದ್ರೆ ಇನ್ನೇನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಮದುವೆ ಆಗೋಕ್ಕೂ ಮುಂಚೆನೆ ಅವ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ವಿಚಾರಿಸ್ಕೊಳ್ಳಿ. ಅವ್ರು ಬಹಳ ಚೆನ್ನಾಗಿದ್ದಾರೆ, ನೋಡೋದಕ್ಕೆ ಅಂದವಾಗಿದ್ದಾರೆ ಅಂತ ಅವರ ಹಳ್ಳಕ್ಕೆ ದುಬುಕ್ಕಂತ ಬೀಳೋದಕ್ಕೆ ಹೋಗಬೇಡಿ. ಅಂದಕ್ಕಿಂತ ಗುಣ ಬಹಳ ಮುಖ್ಯ. ಮದುವೆ ಆದ್ಮೇಲೆ ಇದು ನೀವು ಬಹಳ ಚೆನ್ನಾಗಿ ಅರಿವಿಗೆ ಬರುತ್ತೆ. ನೀವು ಅಂದ ಚಂದ ಇಟ್ಕೊಂಡು ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ದಾವಣಗೆರೆಯ ಓರ್ವ ವ್ಯಕ್ತಿ ಅದೇ ರೀತಿಯಾಗಿ ಮೋಸ ಹೋಗಿದ್ದಾರೆ. ಓರ್ವ ಯುವತಿಯನ್ನ ಮದುವೆ ಆಗಿದ್ರು. ರೀಲ್ಸ್ ಮಾಡ್ತಾ ಇದ್ಲ ಯುವತಿ, ರೀಲ್ಸ್ ನಲ್ಲಿ ಬಹಳ ಚೆನ್ನಾಗಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಆಕೆಯನ್ನ ಮದುವೆ ಆಗಿರ್ತಾರೆ. ಮದುವೆ ಆದ ನಂತರ ಆಕೆ ಗರ್ಭಿಣಿ ಆದ್ಲು ಅಂತ ತವ್ರ ಮನೆಗೆ ಕಳಿಸಿದ ಸಂದರ್ಭದಲ್ಲಿ ಆಕೆ ನಾಪತ್ತೆ ಆಗ್ತಾಳೆ. ಒಮ್ಮೆ ಇವ್ರು ರೀಲ್ಸ್ ನೋಡುವಂತ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದ ಇವರ ಹೆಂಡತಿಯೇ ಬೇರೊಬ್ಬನ ಜೊತೆಗೆ ಗಂಡ ಅಂತ ಫೋಟೋ ಹಾಕೊಂಡು ಪೋಸ್ ಕೊಡ್ತಾ ಇರ್ತಾರೆ. ಹೇಗಾಗ್ಬೇಡ ಈ ವ್ಯಕ್ತಿಗೆ. ಆನಂತರ ಗೊತ್ತಾದಂತ ವಿಚಾರ ಅಂದ್ರೆ, ಇವರು ಮದುವೆ ಆದಂತ ಆ ರೀಲ್ಸ್ ರಾಣಿ ಬರೋಬ್ಬರಿ 4 ಮದುವೆ ಆಗಿದ್ದಾಳೆ, ಇವರನ್ನೂ ಸೇರಿಸಿ ಅಂತ. ಏನು ಹೇಳಬೇಕು ಹೇಳಿ? ಚಿನ್ನ ಹಣದ ಆಸೆಗೋಸ್ಕರ ಆಕೆ ಹೋದಲ್ಲೆಲ್ಲ ಒಂದೊಂದು ಮದುವೆ ಆಗ್ತಾ ಇದ್ಲು. ಇದೀಗ ಅವ್ರು ಮೋಸ ಹೋಗ್ಬಿಟ್ಟಿದ್ದಾರೆ, ಏನೂ ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಯಲ್ಲಿದ್ದಾರೆ. ಏನಿದು ಸ್ಟೋರಿ ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅಂದ್ರೆ, ಆ ಯುವತಿ ಖಾಸಗಿ ಮಾಧ್ಯಮದ ಮುಂದೆ ಮಾತಾಡಿದ್ದಾಳೆ. ಆ ಯುವತಿ ಹೇಳ್ತಿದ್ದಾಳೆ, ಇಲ್ಲ ಇಲ್ಲ, ನಾನು 4 ಮದುವೆ ಆಗಿಲ್ಲ, 3 ಮದುವೆ ಆಗಿದ್ದೀನಿ ಅಂತ. ಏನ್ ಹೇಳಬೇಕು ಹೇಳಿ? ಬಂಧುಗಳೇ, ಈಗ ವಿಚಾರಕ್ಕೆ ಬರೋಣ. ಆಕೆ ಮೂಲತಃ ಮಂಡ್ಯದ ಪಾಂಡವಪುರದ ನರಹಳ್ಳಿ ಗ್ರಾಮದ ಸ್ನೇಹ ಅಂತ ಅಲಿಯಾಸ್ ನಿರ್ಮಲ. ಸ್ನೇಹ ಮತ್ತೆ ನಿರ್ಮಲ ಎರಡೂ ರೀತಿಯಲ್ಲೂ ಕೂಡ ಆಕೆಯನ್ನ ಕರೀತಾ ಇದ್ರು. ಈ ವ್ಯಕ್ತಿಯ ಹೆಸರು ಪ್ರಶಾಂತ್ ಅಂತ, ಮೂಲತಃ ದಾವಣಗೆರೆಯವರು. ಆ ಸ್ನೇಹ ಎನ್ನುವಂಥ ಯುವತಿ ರೀಲ್ಸ್ ನಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ಲು. ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ಲು. ಹೋದ ಕಂಡ ಬಂದಲ್ಲೆಲ್ಲ ಆಕೆ ರೀಲ್ಸ್ ಮಾಡ್ತಾ ಇದ್ಲು. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ, ರೀಲ್ಸ್ ಮೂಲಕವೇ ಒಂದಷ್ಟು ಹುಡುಗರನ್ನ ತನ್ನ ಕೆಡ್ಡಾಗೆ ಆಕೆ ಕೆಡವುಕೊಳ್ತಾ ಇದ್ಲಂತೆ. ಆಕೆ ರೀಲ್ಸ್ ಮಾಡ್ತಾ ಇದ್ಲಲ್ಲ, ಆಕೆ ರೀಲ್ಸ್ ಅನ್ನ ಈ ಪ್ರಶಾಂತ್ ಗಮನಿಸಿದ್ದಾರೆ. ಪ್ರಶಾಂತ್ ಗಮನಿಸಿದ ನಂತರ ಆಕೆಯ ಸೌಂದರ್ಯಕ್ಕೆ ಅಥವಾ ಆಕೆಯ ಅಂದ ಚಂದಕ್ಕೆ ಈ ಪ್ರಶಾಂತ್ ಮರಳಾಗಿ ಬಿಟ್ಟಿದ್ದಾರೆ. ಆನಂತರ ಸೋಷಿಯಲ್ ಮೀಡಿಯಾ ಮೂಲಕವೇ ಅವರಿಬ್ಬರು ಪರಸ್ಪರ ಪರಿಚಯ ಆಗಿದೆ. ಆ ಪರಿಚಯ ಸ್ನೇಹದ ಹಂತದವರೆಗೆ ಹೋಗಿದೆ. ಆನಂತರ ಎರಡೂ ಕುಟುಂಬದವರು ಕೂಡ ಪರಸ್ಪರ ಭೇಟಿಯಾಗಿದ್ದಾರೆ. ಆ ಸ್ನೇಹ ಇದ್ದಿದ್ದು ಪ್ರೀತಿಯ ಹಂತಕ್ಕೆ ಹೋಗಿದೆ. ಅಂತಿಮವಾಗಿ ಇಬ್ಬರೂ ಕೂಡ ಮದುವೆ ಆಗುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಕೊನೆಗೆ 2022 ಫೆಬ್ರವರಿ 19ನೇ ತಾರೀಕು ಇಬ್ಬರು ಕೂಡ ಮದುವೆ ಆಗಿದ್ದಾರೆ.
ಹೆಚ್ಚು ಕಡಿಮೆ 1.5 ವರ್ಷ ಇಬ್ಬರು ಕೂಡ ಈ ಪ್ರೇಮ ಹಕ್ಕಿಗಳಿರ್ತವಲ್ಲ, ಜೋಡಿ ಹಕ್ಕಿಗಳು, ಆ ರೀತಿಯಾಗಿ ಹಾರಾಡಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇದರ ನಡುವೆ ಆಕೆ ಗರ್ಭಿಣಿ ಆಗಿದ್ದಾಳೆ. ಗರ್ಭಿಣಿ ಆಗಿದ್ಲಲ್ಲ ಅಂತ ಆಕೆ ಕೇವಲ 3 ತಿಂಗಳು ಇದ್ದಾಗಲೇ ತವ್ರ ಮನೇಲಿ ಆರಾಮ ಖುಷಿ ಖುಷಿಯಾಗಿ ಇರ್ಲಿ ಎನ್ನುವ ಕಾರಣಕ್ಕಾಗಿ ಈ ಪ್ರಶಾಂತ್ ಎನ್ನುವಂಥ ವ್ಯಕ್ತಿ ಆಕೆಯ ತವರು ಮನೆ ಮಂಡ್ಯದ ಪಾಂಡವಪುರದ ನರಹಳ್ಳಿಗೆ ಕಳಿಸ್ಕೊಟ್ಟಿದ್ರು. ಆಗಾಗ ತವರು ಮನೆಗೆ ಹೋಗಿ ಆಕೆಯನ್ನ ಭೇಟಿಯಾಗಿ ಆಕೆಯ ಆರೋಗ್ಯ ಎಲ್ಲವನ್ನೂ ಕೂಡ ವಿಚಾರಿಸ್ಕೊಂಡು ಬರ್ತಾ ಇದ್ರಂತೆ. ಹೀಗೆ ಒಮ್ಮೆ ತವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅವ್ರ ಹೆಂಡತಿ ಕಾಣಲಿಲ್ಲ. ಕುಟುಂಬದವ್ರನ್ನ ವಿಚಾರಿಸಿದಾಗ ಅವ್ರು ಸ್ಪಷ್ಟವಾದಂತ ಉತ್ತರವೇ ಕೊಡ್ಲಿಲ್ಲಂತೆ. ಇವ್ರಿಗೆ ಯಾಕೋ ಅನುಮಾನ ಬಂದಿದೆ, ಅವ್ರ ಫ್ಯಾಮಿಲಿಯವ್ರು ಏನೋ ಮಾಡಿರ್ಬೋದು ಅಥವಾ ಏನೋ ಆಗಿದೆ, ಪಾಪ ನನ್ನ ಹೆಂಡತಿ ಅಂತ ಹೇಳಿ ನನ್ನ ಹೆಂಡತಿ ನಾಪತ್ತೆ ಆಗಿದ್ದಾಳೆ ಅಂತ ಇತ್ತೀಚೆಗಷ್ಟೇ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟು ಬಂದಿದ್ದಾರೆ. ಅದಾದ ಬಳಿಕ ಹೆಂಡತಿ ಎಲ್ಲಿ ಹೋದ್ಲು ಏನು ಎತ್ತ ಅಂತ ಅದೇ ದುಃಖದಲ್ಲಿ ಇದ್ರು. ಈ ಪ್ರಶಾಂತ್ ಆಗಾಗ ರೀಲ್ಸ್ ನೋಡುವಂತ ಹವ್ಯಾಸವನ್ನ ಇಟ್ಕೊಂಡಿದ್ರಲ್ಲ, ಅದೇ ರೀತಿಯಾಗಿ ರೀಲ್ಸ್ ನೋಡುವಂತ ಸಂದರ್ಭದಲ್ಲಿ ಅವರ ಹೆಂಡತಿ ಪ್ರತ್ಯಕ್ಷ ಆಗಿದ್ದಾಳೆ. ಯಾರ ಜೊತೆಗೆ? ಇನ್ನೋರ್ವ ಯುವಕನ ಜೊತೆಗೆ, ಅದು ಕೂಡ ಗಂಡ ಅಂತ ಹೇಳಿ ಫೋಟೋವನ್ನ ಹಾಕೊಂಡಿದ್ದಾರೆ. ಗಂಡನಿಗೆ ಶಾಕ್, ಗಂಡ ಅನ್ಸ್ಕೊಂಡು ನಾನೆಲ್ಲಿದ್ದೀನಿ, ಅದು ಯಾವ ಗಂಡ ಅಂತ ಹೇಳಿ ಅವರಿಗೆ ಶಾಕ್ ಆಗಿದೆ. ಆನಂತರ ವಿಚಾರಿಸಿದಾಗ ಗೊತ್ತಾದಂತ ಸಂಗತಿ ಅಂದ್ರೆ, ತವರು ಮನೆಗೆ ಹೋದಂತ ಈ ಸ್ನೇಹ ಅಲಿಯಾಸ್ ನಿರ್ಮಲಾ ಅಲ್ಲಿ ಗರ್ಭಪಾತಕ್ಕೆ ಮಾತ್ರೆ ಏನ್ ತಗೊಳ್ಬೇಕು ಆ ಮಾತ್ರೆಯನ್ನ ತಗೊಂಡು ಅಥವಾ ಏನೋ ವ್ಯವಸ್ಥೆಯನ್ನ ಮಾಡಿಕೊಂಡು ಗರ್ಭಪಾತವನ್ನ ಮಾಡಿಸ್ಕೊಂಡು, ಅದಾದ ಬಳಿಕ ಆಕೆ ಇನ್ನೊಬ್ಬ ಯುವಕನನ್ನ ಬುಟ್ಟಿಗೆ ಹಾಕೊಂಡು, ಅದರ ಮುಂಚೆಯಿಂದನೇ ಆ ಪ್ರೋಸೆಸ್ ಎಲ್ಲವೂ ಕೂಡ ನಡೀತಾ ಇತ್ತು ಅಂತ ಕಾಣುತ್ತೆ. ಗೊತ್ತಿಲ್ಲ, ದಿಢೀರ್ ಅಂತ ಹೇಳಿ ಯಾರನ್ನು ಬುಟ್ಟಿ ಹಾಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ತುಂಬಾ ದಿನಗಳಿಂದ ಆ ಪ್ರೋಸೆಸ್ ನಡೀತಿತ್ತು ಅಂತ ಕಾಣುತ್ತೆ. ಕೊನೆಗೆ ಆತನನ್ನ ಮದುವೆ ಆಗಿ ಬಿಟ್ಟಿದ್ದಾಳೆ, ಯಾರ ಗಮನಕ್ಕೂ ಕೂಡ ತಾರದಂತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಈ 4 ಮದುವೆ ಆಗಿದ್ದು ಮಾತ್ರ ಅಲ್ಲ, ಇನ್ಯಾರೋ 5ನೇವಳನ್ನ ಆಕೆ ಪ್ರೀತಿಸ್ತಾ ಇದ್ದಾಳಂತೆ ಈಗ ಗೊತ್ತಾಗಿರುವಂತ ಸಂಗತಿ. ಆನಂತರ ಒಂದಷ್ಟು ವಿಚಾರಗಳನ್ನ ಕೆದಕಿದಾಗ ಗೊತ್ತಾಗಿದ್ದು, ಮೈಸೂರಿನಲ್ಲಿ ಓರ್ವ ಯುವಕನ ಜೊತೆಗೆ, ಬೆಂಗಳೂರಿನಲ್ಲಿ ಓರ್ವ ಯುವಕನ ಜೊತೆಗೆ, ಈ ಮೂರನೇವನೀಗ ಮೋಸ ಹೋದಂತ ವ್ಯಕ್ತಿ ದಾವಣಗೆರೆಯ ಯುವಕ, ನಾಲ್ಕನೇ ವ್ಯಕ್ತಿಯ ಜೊತೆಗೆ ಈಗಾಗಲೇ ಮದುವೆ ಆಗಿ ಆಕೆ ಫೋಟೋ ಪೋಸ್ಟ್ ಕೊಟ್ಟಿದ್ದಾಳೆ. ಇನ್ನು ಐದನೇವನನ್ನ ಪ್ರೀತಿಸ್ತಾ ಇದ್ಲಂತೆ. ಇದು ಈಕೆಯ ಕಹಾನಿ. ಈಗ ಪ್ರಶಾಂತ್ ನನಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ನಾವು ಗಂಡು ಮಕ್ಕಳೇನಾದ್ರೂ ಈ ರೀತಿಯಾಗಿ ಮಾಡಿಬಿಟ್ರೆ ನಮ್ಮನ್ನ ಹಾಕೊಂಡೋಗಿ ಚೆನ್ನಾಗಿ ರುಬ್ತೀರಿ, ನನ್ನ ಹೆಂಡತಿ ಈ ರೀತಿಯಾಗಿ ನಾಲ್ಕು ನಾಲ್ಕು ಮದುವೆ ಆಗಿದ್ದಾಳಲ್ಲ ಸರ್, ಏನ್ ಮಾಡ್ತೀರಿ ಅಂತ ಪೊಲೀಸರ ಹತ್ರ ಹೋಗಿ ಇದೀಗ ನ್ಯಾಯ ಕೇಳ್ತಾ ಇದ್ದಾರೆ. ಆ ಹುಡುಗಿಯನ್ನ ಖಾಸಗಿ ಮಾಧ್ಯಮದವರೊಬ್ರು ಹೋಗಿ ಮಾತಾಡ್ಸಿದ್ದಾರೆ ಸ್ನೇಹಳನ್ನ. ಮಾತಾಡಿಸಿದಾಗ ಆಕೆ ಹೇಳ್ತಿದ್ದಾಳೆ, ಇಲ್ಲ ಇಲ್ಲ ನಾನು 4 ಮದುವೆ ಆಗಿಲ್ಲ, ಸುಳ್ಳು ಹೇಳ್ತಿದ್ದಾರೆ, 3 ಮದುವೆ ಆಗಿದ್ದು ಹೌದು ಅಂತ. ಆದ್ರೆ ಆಕೆ ಯಾಕೆ ಹೀಗೆ ಮದುವೆ ಆಗ್ತಿದ್ಲು ಅನ್ನೋದಕ್ಕೆ ಸ್ಪಷ್ಟ ಕಾರಣ ಸಿಕ್ಕಿಲ್ಲ. ಒಂದು ಮಾಹಿತಿಯ ಪ್ರಕಾರ ಹಣ ಮತ್ತೆ ಚಿನ್ನದ ಆಸೆಗೆ ಹೀಗೆ ಮಾಡ್ತಿದ್ಲು ಅಂತ, ಬಟ್ ಸ್ಪಷ್ಟವಾದಂತ ಕಾರಣ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ರೀಲ್ಸ್ ಮಾಡ್ತಾ ಇದ್ಲು, ಚಂದ ಇದ್ದಾಳೆ ಅಂತ ಮೋಡಿಗೆ ಒಳಗಾದಂತ ಪ್ರಶಾಂತ್ ಇವತ್ತು ಹೆಂಡತಿಯನ್ನ ಕಳ್ಕೊಂಡಂತ ನೋವಲ್ಲಿ ಇರುವಂತ ಪ್ರಸಂಗ ಎದುರಾಗಿದೆ. ಆ ಕಾರಣಕ್ಕಾಗಿ ಹೇಳಿದ್ದು ಬಂಧುಗಳೇ, ಯಾರನ್ನಾದ್ರೂ ಮದುವೆ ಆಗ್ತಿದ್ದೀರಿ ಅಂದಾಗ ಅವರ ಹಿನ್ನೆಲೆಯನ್ನ ಚೆನ್ನಾಗಿ ವಿಚಾರಿಸ್ಕೊಳ್ಳಿ. ಹಿಂದೆ ಮುಂದೆ ನೋಡದೆ ದುಬುಕ್ಕಂತ ಬಿದ್ದು ಬಿಟ್ರೆ ಪರಿಸ್ಥಿತಿ ಹೀಗೂ ಆಗಬಹುದು. ಪ್ರತಿಯೊಬ್ಬರಿಗೂ ಇದೊಂದು ಎಚ್ಚರಿಕೆಯ ಸಂದೇಶ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.
ನಿಮ್ಮ ಅಪ್ಪ ಅಮ್ಮನ್ನು ಕರೆಸು ಅಂದೆ. ಇಲ್ಲ, ನಮ್ಮ ಅಪ್ಪ ಅಮ್ಮ ಬರಲ್ಲ, ಅವ್ರು ಬರೋ ಇದ್ರಾಗಿಲ್ಲ, ಎಲ್ಲ ಊರಿಗೆ ಹೋಗಿದ್ದಾರೆ ಅಂತಂದು. ಊರಿಗೆ ಹೋದ್ರೆ ಬರಲಿ ಅಂತಂದೆ. ಇಲ್ಲ, ನಾ ಇಷ್ಟಪಟ್ಟು ಮದುವೆ ಆಗ್ತೀನಿ, ಮತ್ತು ಅವರು ಬೇರೆ ಕಡೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದ್ಲು. ಮ್ಯಾರೇಜ್ ಆದೆ. ಮ್ಯಾರೇಜ್ ದೇವಸ್ಥಾನದಲ್ಲಿ ಆಗಿ ಬಂದು ಮನೆಗೆ ಬಂದೆ. ನಮ್ಮ ಮನೇಲಿ ಒಪ್ಪಲಿಲ್ಲ, ಜಲ್ದಿ ಒಪ್ಪಲಿಲ್ಲ. ಆಮೇಲೆ ಹಿಂಗೆ ಇದು ಮದುವೆ ಆಗಿ ಬಂದಿನಿ ಅಂದಿದ್ದಕ್ಕೆ ಸಣ್ಣದಾಗಿ ರಿಸೆಪ್ಷನ್ ಮಾಡಿದರು. ತಾಳಿ, ಕಾಲುಂಗ್ರ, ಚೈನ್ ಸರ ತಂದು, ಬಟ್ಟೆ ಬರೆ ತಂದು ಮನೆಯಲ್ಲೇ ಸಣ್ಣದಾಗಿ ಶಾಸ್ತ್ರೋಕ್ತ ಪ್ರಕಾರವಾಗಿ ಮದುವೆ ಮಾಡಿದರು.
ನಿಮಗೆ ಫಸ್ಟ್ ಮದುವೆ ಇದು?
ಹ್ಞೂ, ಫಸ್ಟ್ ಮದುವೆ ನನಗೆ, ಫಸ್ಟ್ ಮದುವೆ ಅವಳಿಗೆ. ಅವಳು ನನ್ನ ಜೊತೆಗೆ ಮೂರನೇ ಮದುವೆ ನನಗೆ, ಆಕೆಗೆ ಮೂರನೇ ಮದುವೆ.
ಹಾಂ ಹಾಂ. ನಿಮ್ಗೆ ಯಾವಾಗ ಗೊತ್ತಾಯಿತು ಇದು ಮದುವೆ ಆಗಿರೋದು?
ಈಗ ನಾಲ್ಕು ಮದುವೆ ಆಗೋಳು ಅಂತಂದು ಈಗ ರೀಸೆಂಟಾಗಿ 3 ಮಂತ್ಸ್ ಕೆಳಗೆ ಇದಾಯ್ತು.
ಹಾಂ,
3 ಮಂತ್ಸ್ ಕೆಳಗೆ
ನಿಮ್ಗೆ ಹೆಂಗೆ ಗೊತ್ತಾಯ್ತು ಅದು?
ಅದು. ಈಗ ನಾಲ್ಕನೇ ಒಂದು ಮದುವೆ ಆದಮೇಲೆ ಅವ್ರ ಮಾವ ಗೊತ್ತಿದ್ದು ಹೇಳಿದ್ದಿಲ್ಲ. ಯಾಕಂದ್ರೆ ನನ್ನ ಜೊತೆಗಾರ ಚೆನ್ನಾಗಿರ್ತಾಳೇನೋ, ಎರಡೇನೋ ಇದು ಆಗಿದಾವು, ಮೂರನೇ ಇವರು ಚೆನ್ನಾಗಿರ್ತಾರೆ, ಇಲ್ಲೇ ಹತ್ರ ಅಲ್ಲ, ಅವ್ರು ಇರೋದು ಬೆಂಡಿಗೆರೆ ಹತ್ರ ಊರು ಗುಂಡ್ಗತ್ತಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ಅವ್ರ ಅಕ್ಕನ ಮದುವೆ, ಅವ್ರ ಅಕ್ಕರು ಇಲ್ಲೇ ಇರೋದು, ತಂಗಿ ಮದುವೆ ಇಲ್ಲೇ ತಗ ಮಾಡ್ಕೊಂಡ್ರೆ ಚೆನ್ನಾಗಿರ್ಬೋದು ಬಿಡು ಇನ್ನು ಮುಂದಾದರೂ ಅಂತ ಸುಮ್ಮನಿದ್ರು. ಈಗ ನಾಲ್ಕನೇ ಮದುವೆ ಆದಮೇಲೆ ಅವರು ನನಗೆ ಹೇಳಿದ್ದು.
ನಿಮ್ಮನ್ನು ಬಿಟ್ಟು ಯಾವಾಗ ಹೋದ್ಲಾಕೆ ಏನು?
ಅವರು 3 ಮಂತ್ಸ್ ಆಗಿತ್ತು.
ಹಾಂ
ಪ್ರೆಗ್ನೆಂಟ್ ಅದೇನಂತ ಊರಿಗೆ ಹೋದ್ಲು.
ಹಾಂ
ಇದು ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ಲು.
ಹಾಂ
ಗುಳಿಗೆ ತೊಗೊಂಡು ಇದು ಮಾಡಿದಾಳೆ ಅವಳು.
ಹಾಂ ಹಾಂ ಹಾಂ.
ಅದು ಎಲ್ಲ ಇದಾಗಿದೆ, ಅಬಾರ್ಷನ್ ಮಾಡ್ಕೊಂಡಿದ್ದಾಳೆ.
ಆಭಾಷಣ. ಹಾಂ.
ಆಮೇಲೆ ಇದು ಬೇರೆ ರಘು DR ಅನ್ನೋನು ಹೆಂಗೋ ಕಾಂಟ್ಯಾಕ್ಟ್ ಆಗಿದೆ ಇನ್ಸ್ಟಾಗ್ರಾಮ್ನಲ್ಲೇನೋ, ಕಾಂಟ್ಯಾಕ್ಟ್ ಆಗಿ ಅವಳನ್ನ ಮದುವೆ ಆಗಿದ್ದಾಳೆ.
ಹ್ಞೂ ಹ್ಞೂ. ಆಗಿದ್ದಾನೆ.
ಅವ್ನು ಮದುವೆ ಆಗಿದ್ದಾನೆ. ಆ ಹುಡುಗಗೆ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ ಇದು ಮ್ಯಾಟ್ರ್.
ಹಾಂ, ಅವನಿಗೂ ಗೊತ್ತಿಲ್ಲ. ಹಾಂ ಹಾಂ ಹಾಂ
ಆ ಹುಡುಗನ ಬಂದ್ಬಿಟ್ಟು ಬೆಂಗಳೂರು ಕಾಮಾಕ್ಷಿ ಪಾಳ್ಯ.
ಹಾಂ. ನಿಮ್ಗೆ ಹೆಂಗೆ ಗೊತ್ತಾಯ್ತು ನಾಲ್ಕನೇ ಮದುವೆ ಆಗಿರೋದು?
ಅದು ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋ ವಾಟ್ಸಪ್ಪಲ್ಲಿ ಬಿಟ್ಟಿದ್ಲು ಇವಳು.
ಆಯಮ್ಮ
ಹಾಂ, ಬಿಟ್ಟಿದ್ಲು.
ಹೆಂಗೆ ನೇಚರ್ ಆಯಮ್ಮದು ಹೆಂಗೆ ನೀವು ನೋಡ್ದಂಗೆ ಅಬ್ಸರ್ವ್ ಮಾಡ್ದಂಗೆ?
ಅಬ್ಸರ್ವ್ ಮಾಡ್ದಂಗೆ ಮೊಬೈಲಲ್ಲಿ ಒಂದು ಸ್ವಲ್ಪ ಇದು ಜಾಸ್ತಿ, ಕ್ರೇಜ್ ಜಾಸ್ತಿ.
ಜಾಸ್ತಿ. ಹಾಂ.
ನಾವು ಇನ್ಸ್ಟಾಗ್ರಾಮು, ಮೊಬೈಲ್, ಫೇಸ್ಬುಕ್ನಲ್ಲಿ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿ.
ಹ್ಞೂ.
ಹಿಂಗೆ ಕಾಂಟ್ಯಾಕ್ಟ್ ಆಗಿ
ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ತಿರ್ತಾರಾ? ರೀಲ್ಸ್ ಎಲ್ಲ ಮಾಡ್ತಿರ್ತಾರಾ?
ಹಾಂ, ರೀಲ್ಸ್ ಅದು ಮಾಡ್ತಿದ್ಲು.
ಹಾಂ.
ಮೊಬೈಲ್, ನನ್ನ ಮೊಬೈಲಲ್ಲಿ ಮಾಡ್ತಿದ್ಲೆ, ನಾನು ಇದು ಮಾಡ್ತಿದ್ದೆ.
ಹ್ಞೂ
ಈಗ ಅಲ್ಲಿ ಊರಿಗೆ ಹೋದ್ಮೇಲೆ ಒಂದು ಫೋನ್ ತೊಗೊಂಡ್ಲು.
ಹ್ಞೂ
ತಾಳಿ ಅದೇನು ನಮ್ಮ ಮದುವೆ ಆದ ತಾಳಿ ಎಲ್ಲ ಒತ್ತೆ ಇಟ್ಟು ಮೊಬೈಲ್ ತೊಗೊಂಡು, ಇಲ್ಲ ನಮ್ಮ ಮನೇಲಿ ನಮ್ಮ ಅಪ್ಪ ಕೊಡಿಸಿದ್ದಾರೆ ಹಂಗೆ, ಅವ್ರ ಅಪ್ಪ ಅಮ್ಮ ಕೊಡ್ಸೋಂಥ ಸ್ಟೇಜ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ದಿನಗೂಲಿ ತಾಳಿ ಕಟ್ಟಿದ್ದು ಮಾರಿ ಚೈನಾ ಒತ್ತೆ ಇಟ್ಟು ಮೊಬೈಲ್ ತೊಗೊಂಡಿದ್ದಾಳೆ.
ಇರೋ ತಾಳಿ ಕಟ್ಟಿದ್ದೆ ಮಾರಿದಾಳಂತೀಯಾ? ಹಾಂ ಹಾಂ ಹಾಂ
ಮೊಬೈಲ್ ತೊಗೊಂಡು ಹಿಂಗೆ ಈ ಹುಡುಗನ ಮದುವೆ ಆಗಿದ್ದಾಳೆ.
ಹಾಂ
ಈಗ ಈ ಹುಡುಗ ನಾಲ್ಕನೇನು.
ಹುಡುಗಿ ಅಪ್ಪ ಅಮ್ಮ ಏನಂತಾರೆ?
ಹುಡುಗಿ ಅಪ್ಪ ಅಮ್ಮ ರೆಸ್ಪಾನ್ಸ್ ಇಲ್ಲ.
ಹಾಂ.
ಹುಡುಗಿ ಅಪ್ಪ ಅಮ್ಮ ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಇಲ್ಲ.
ಹ್ಞೂ
ಮುಂದೆ ಹುಡುಗಿ ಮನೆಯವ್ರಿಗೆ ಗೊತ್ತೇ ಇದೆ, ಅವರು ಏನಪ್ಪ ಸುಮ್ಮನೆ ಇದು ಲೇಜಿಯಾಗಿ ಬಿಟ್ಬಿಟ್ಟಿದ್ದಾರೆ.
ಹುಡುಗಿ ಮನೆಯವ್ರಿಗೆ ಗೊತ್ತಾಯ್ತಾ?
ಹ್ಞೂ.
ಅವ್ರಿಗೇನೋ ಬಂದಾಗ ಒಂದು 500 1000 ಖರ್ಚಿಗೆ ಕೊಟ್ಟರೆ ಅಷ್ಟೇ.
ಓಕೆ. ಹಾಂ. ಈಗ ಎಷ್ಟು ಆ ಅಮ್ಮನ ಅವನ ಸಂಸಾರ ಮಾಡ್ತೀಯಾನ ಅವ್ರ ಜೊತೆ?
ಈಗ ಜೊತೆಗೆ ಅದಾರ.
ಹೌದು,
ಈಗ ಇಲ್ಲ, ಅವಳು ಸ್ಟೇಷನಿಗೆ ಬಂದಿದ್ದಾಳೆ, ಎಡ್ಜಿನರ್ ಪೊಲೀಸ್ ಸ್ಟೇಷನ್ ಇಲ್ಲಿದ್ದಾಳೆ.
ಹಾಂ, ಕಂಪ್ಲೇಂಟ್ ಕೊಟ್ಟಿರ ನೀವು?
ಕಂಪ್ಲೇಂಟ್ FIR ಮಾಡಿ ನಿನ್ನೆ ಅವಳು ಕಾರ್ ತೊಗೊಂಡೋಗಿ ಅವ್ರ ಊರಿಗೆ ಹೋಗಿ ಕರ್ಕೊಂಬಂದೆ ಪೊಲೀಸರ ಸಮೇತ. ಆ ಹುಡುಗನ ಕರ್ಕೊಂಬರೋಕ್ಕಾಗಲಿಲ್ಲ.
ಹಾಂ, ಅಲ್ಲ, FIR ಮಾಡಿದ್ರ ಅವ್ರ ಮೇಲೆ?
FIR ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಹಾಂ
ಈಗ ಇಲ್ಲಿ ರಾಜಿ ಮಾಡಿಸ್ತೀನಿ ಅಂದ್ರೆ ನಾನೇ ಬೇಡ ಅಂತೇಳಿ, ಬೇರೆ ಮುಂದೆ ಯಾರಿಗೂ ಮೋಸ ಆಗಬಾರ್ದು.
ಹಾಂ.
ನಾನು ಮೋಸ ಹೋಗಿದ್ದೀನಿ, ನನ್ನಿಂದ.
ಏನು ಫೋನಾಗ ಯಾವಾಗಲೂ ಇರ್ತಾರಾ ಹೆಂಗೆ ಏನು ಅವ್ರದ್ದು?
ಫೋನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇರೋದು.
ಹಾಂ
ರೀಲ್ಸ್ ಈಗ ಹಾಕಿದ್ಲಲ್ಲ ಇನ್ಸ್ಟಾಗ್ರಾಮ್ನಲ್ಲಿ, ಈ ಥರ ಅಷ್ಟೇ ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತಾ ಇರೋದು.
ಹಾಂ
ಈ ಥರ ಹಾಕಿ ಬೇರೆಯವರಿಂದ ತಿಳ್ಕೊಂಡು ನಾನು ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದೀನಿ.
ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಬೇರೆಯವ್ರು ಇನ್ನು ಮುಂದೆ
ಅಲ್ಲ, ಈಗ ನಾಲ್ಕನೇ ಫಸ್ಟ್ನೇ ಮದುವೆ ಅವನಿಗೂ?
ಆ ಹುಡುಗನೂ ಫಸ್ಟ್ನೇ ಮದುವೆ, ಆ ಹುಡುಗಗೂ ಫಸ್ಟ್ನೇ ಮದುವೆ.
ಓಕೆ ಓಕೆ.
ಈಗ ಅವ್ನ ಮದುವೆ ಆಗಿರೋ ನಾಲ್ಕನೇನು. ಇನ್ನು ಮುಂದೆ ಬೇರೆ ಯಾರು ಮೋಸ ಹೋಗಬಾರ್ದು, ಮುಂದೆ ಯಾರಿಗೂ ಈ ಥರ ಅನ್ಯಾಯ ಆಗಬಾರ್ದು.
ನಿಮ್ಮ ಹೆಸರು?
ಪ್ರಶಾಂತ್ ಅಂತೇಳಿ.